ತಮ್ಮೆಲ್ಲರಿಗೂ ಕೂಡ ಜಗಜ್ಜನನಿ ಆ ಮಹಾತಾಯಿ ಯಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವಕ್ಕೆ ಅಣ್ಣ ಒಂಚೂರು ಸ್ಟೇಜ್ ಬಿಟ್ಟು ಏನ್ ಸರಿಲ್ಲ. ಆ ಸಾಹೇಬ್ರಿಗೆ ಕೆಲಸ ಕೊಡೋಕಿನ ಮೊದಲ ಸರಿ. ಓಕೆ, ಯಾಕೋ ಕಮ್ಮಿ ಮಾಡೋಣ ಒಂದಿಟ. ಏ ಮುಂದ ಕುಂತೆ ಅಪ್ಪ ಬಂದೆ ಅಲ್ಲ ಬ್ಯಾಂಕ್ ನೀ ಲಕ್ಷ್ಮಿ ನಿಮ್ಮ ಮಹಾ ಬಂದನ ಬಾಯಲ್ಲಿ
ಓ ಹೌದಾ?
ಇಲ್ಲದ ಬಾಯಲ್ಲಿ ಇಲ್ಲಿ ಇಲ್ಲದ ಬಾಯಲ್ಲಿ.
ಯಾರು?
ಓಕೆ, thank you. ಇಲ್ಲಿ ಇಲ್ಲದ ನೋಡ, ಇಲ್ಲಿ ಎಲ್ಲಿ ಕುಂತ ನೋಡ ನಿಮ್ಮ. ಅಯ್ಯ ನಾಸ್ ಏಯ್ ಚಾಂಡಿ ಆತ
ಇವ್ರ? ಅಯ್ಯೋ
ಕಟ್ ಕಟ್ಟಿಂಗ್ ನೋಡು, ಕಟ್ಟಿಂಗ್ ಚಾಪರ ಹಾಕಿದಾಗ ಆಗೈತಿ.
ಏ ಬಿಡು, ಅಣ್ಣ ಅದನ ಪಾಪ.
ಅವ ಯಾರು ಗೊತ್ತನ?
ಯಾರು?
ಅಭಿ ಅಭಿ.
ಅಭಿ.
ಹಾ, ಅವ ಅಭಿ.
ಹಾಯ್ ಅಭಿ.
ಅಯ್ಯ ಹೋದ ವರ್ಷ ನಿನಗ್ ಜಾತ್ರೆ ಚೂಡಿದಾರ ಕೊಡ್ಸಿದ್ನಲ್ಲ ಹಾವಿನಾಳ ಅಭಿ, ಎದಿ ಮ್ಯಾಗ ಲಂಗಿ ಹರ್ಕೊಂಡ್ ಎದಿ ಎದಿ ಪಡ್ಕೊಂಡಲ್ಲ.
ಓ, ಅಯ್ಯ ಮಾದೇಶ.
ಅಯ್ಯೋ ಅಭಿ, ಅವ ಮಾದೇಶ ನಿನ್ನ ಎಂಟನೇ ಲವರ್, ಇವ ಮೂರನೇದವ ಇವ
ಓ ಅಭಿ, ಅಭಿ.
ಸತ್ತವ. ಇವತ್ತು ಊರಿಗೆ ಹೋಗುದಲ್ಲ ಅವ ಹಳ್ಳಿ.
ನನಗ ಮನೋಜ್ ಪಾಟೀಲ್ ಮಾಮ ಬೇಕಾಗೈತಿ. ಮನೋಜ್ ಪಾಟೀಲ್ ಮಾಮ ಎಲ್ಲದಿ?
ಯಾರ?
ಮನೋಜ್ ಪಾಟೀಲ್ ಮಾಮ.
ಮನೋಜ್ ಪಾಟೀಲ್ ಯಾರ?
ಹಾ.
ಏ ಎಲ್ಲಿದೆ ಅಣ್ಣ
ಏ ನೀವಲ್ರಿ ಸ್ವಾಮಿ?
ಮನೋಜ್? ಮನೋಜ್ ಪಾಟೀಲ್ ಅವ್ರು ಎಲ್ಲಿದ್ರಿ?
ಎಲ್ಲಿ ಮನೋಜ್ ಪಾಟೀಲ್ ಮಾಮ?
ಏ
ಹಾಯ್. ಏ ಮ-
ಬಾ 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 ಬಾ, ಬಂದ ಬಿಟ್ಟಿವ ಬಂದ ಬಿಟ್ಟಿ ಬಂದ ಬಿಟ್ಟಿವ.
ನೀ ಏನ್ ಸುದೀಪ್ ಜಿಗದಂಗ ಜಿಗದಲ್ಲೋ ಮರಯ್ಯ? ಎಣ್ಣ ನಾ ಇಲ್ಲಿ ನಿಂತಕ್ಕಲ್ಲನ, ನಾನ್ ನಿಂತಕ್ಕಲ್ಲನ.
ಅವೇ
ಇಟ್ಟು ಏನದು?
ನಮ್ಮ ಹುಡುಗರಿಗೆ ಗೊತ್ತಾಗೈತಿ, ಕಾಡಲ್ಲಿರೋ ಹುಲಿ ನಂಬ್ತೀವಿ, ಮೇಕಪ್ ಹಚ್ಚು ಹುಡುಗ್ಯಾರ ನಂಬಾರ್ದು ಅಂತ ಹೇಳಿ.
ಹೇ, ನಾವ್ ಮೇಕಪ್ ಮಾಡ್ಕೊಳ ನಾವ್ ಬರ್ತೀವಿ, ಟಾಪ್ ಟಿಪ್ ಆಗಿ ನೀವು ಬಂದಿರ್ತೀರಿ, ಗೊತ್ತೈತೇನ? ನಿಮ್ದೇನ ಐತ್ರಿ, ಸುಮ್ ಕೊಡ್ರಿ, ಹೌದಿಲ್ಲ?
ಅಣ್ಣ ನಂದು ಒಬ್ಬ ಅಂತ ತಕೋ.
ಊಟಾಳ ಹುಡುಗ ನನ್ನ ನೋಡಿ ಸೋಗ ನಡುಶನ.
ಓಕೆ ಅಭಿ
ಅಭಿ.
ಅಭಿ.
ಎಷ್ಟ್ ಖುಷಿ ಎಷ್ಟು ಖುಷಿ ಆಗೈತಿ ಗೊತ್ತ ನಾವಂಗ?
ಹಾ, ಏನು?
ಹದಿನೈದು ದಿನ ಬಿಟ್ಟು ಇವತ್ತು ಜಳಕ ಮಾಡಿದಾಗ ಆಗೈತೆ ಅವಾಗ.
ಅಭಿ, ಇದು ನಿನ್ನ ಊರನ? ನಿನ್ನ ಊರನ ಇದು?
ಅಪ್ಪಿ ಇದವ್ರವ.
ಇದೇ ಊರನ?
ಹಾ.
ಅಯ್ಯ, ನಂಗೆ ಗೊತ್ತಿರ್ಲಿಲ್ಲ ಬಿಡು, ನಾ ಚಡಚಣ ಅನ್ಕೊಂಡಿದ್ದೆ.
ಅವಂದು ಬಹಳ ದೊಡ್ಡದೈತಿ ಮನಸ್ಸು.
ಓ, ಮನಸ್ ತೋಡ್ದೈತ್ಯಾ? ಅಯ್ಯ, ನಾ ಬ್ಯಾರೆ ಅನ್ಕೊಂಡೆ.
ಹಾ.
ಇಲ್ಲ, ನಾ ಬ್ಯಾ-
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹೊಡ್ರಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಯಾರು ಹೊಡಿಬೇಡ್ರಿ.
ಒಂದ್ಸಲ ನನ್ ನನ್ ಸಲುವಾಗಿ ಒಂದ್ಸಲ ಜೋರಾಗಿ ಚಪ್ಪಾಳೆ. ಹೌದು ಅಣ್ಣ, ಬ್ಯಾಂಕಿ ನೀನು.
ಎಲ್ಲರಿಗೆ ಮಾಮನ ಚಪ್ಪಾಳೆ ಹೊಡಿತಾರ.
ಏ, ಯಾಕ ಅನ್ಬೇಕು ಅಣ್ಣ? ಆ ಬ್ಯಾಡ, ಆ ಬ್ಯಾಡ. ಹಾ.
ನಿಮ್ಮ ಅಣ್ಣನ ಮಾತು ಕೇಳಬೇಡ.
ಅಣ್ಣ.
ಅವಿ ನೀವು ಊರು ದಾಟೋದಿಲ್ಲ.
ಹುಲಿ ಕೂತೈತಲ್ಲಿ.
ಯಾರ?
ಹುಲಿ ಅಣ್ಣ.
ಆ ಹುಲಿ ಎಲ್ಲಿ ಕುಂತೈತಿ ಗೊತ್ತೈತಿಲ್ಲ?
ಯಾಕ, ಎಲ್ಲ ಕೂತೈತಿ?
ಸುತ್ತಲೂ ಸ್ನೇಹಿತರು ಬಳಗದಾಗ ಕೂತೈತಿ, ಒಬ್ಬನ ಕೂತಿಲ್ಲ ಅವ ಮತ್ತ. ಯಾ ಸಾಧ್ಯನ ಇಲ್ಲ.
ಎಲ್ಲ ನಾ ಮಾಡ್ತಾರ.
ಸಾಧ್ಯನ ಇಲ್ಲ.
ಏ, ಹೂ ಅನ್ರು.
ಏ ಅಣ್ಣ, ಈಗ ನಾ ಹೇಳ್ದಂಗ್ ಕೇಳ್ತೀರ, ಅವ ಹೇಳ್ದಂಗ್ ಕೇಳ್ತೀರಿ?
ಹೂ ಅನ್ರು.
ನೋಡ ಏ ಹುಲಿ.
ಏ.
ಅದಕ್ಕ ಹೇಳ್ತೀನಿ, ಅಳಿಯ ಮಾವಿನ ಇರುಕಿನ ತಾಕತ್ತು ದೋಸ್ತಿ ಒಳಗ ಬಾಳ ಐತಿ ತಾಕತ್ತು ಮತ್ತ.
ಏ, ನನ್ ಸಪೋರ್ಟಿಗೆ ಯಾರದ್ರಿ? ಕೈ ಎತ್ರಿ. ಏ, ಏನ್ ಡೇಂಜರ್ ಅದಿರೋ ನೀವು? ಆ, ನಂಗೇನ್ ಹುಳ ಆಗ್ತಾವೇನ?
ಯಾರಿಗ್ ಯಾರಿಗ್ ಗೊತ್ತೇ?
ಆ ಆಮೇಲೆ ಇನ್ಸ್ಟಾಗ್ರಾಮ್ದಾಗ ಅಕ್ಕ ನಾನು ಅಲ್ಲಿ ಬಂದಿದ್ದಲ್ಲ, ಇಲ್ಲಿ ಬಂದಿದ್ದಿಲ್ಲ ಅಂತ ಮೆಸೇಜ್ ಮಾಡ್ತೀರಿ.
ಅಲ್ಲಿ ಇಲ್ಲಿ ಅಂದ್ರೆ ಏನ್ ಬರೇ ಪಡ ಅಡ್ಡಾಡಿದ್ರಿ ಏನ್?
ಹಾ, ಹಾಯ್, ನಾಕ್ ಬಂದಿದ್ದಿಲ್ಲ, ಅಲ್ಲಿ ಬಂದಿದ್ದಿಲ್ಲ.
ಓಕೆ, ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಮತ್ತೊಂದು ಇದ್ಯಾವ್ದೇ? ಓಕೆ, ಒಂದು ಅದ್ಭುತವಾದ ಲಾವಣಿ ನೃತ್ಯನ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ.